ವಚನಗಳು. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ ಚಿಕಿತ್ಸಕರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನಗೆ ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ. ಇಂತಹ ವಚನಗಳನ್ನು ಮಕ್ಕಳುಗಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ನೋಡಿ, ಈ ವಚನದ ಅರ್ಥ ನಮ್ಮ ಬಸವಣ್ಣನವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ. ಎನಗಿಂತ ಕಿರಿಯರಿಲ್ಲ. ಆದರೆ ಇತ್ತೀಚೆಗೆ ಪ್ರತಿಯೊಂದು ಚಿಕ್ಕ ಮಗುವಿನಿಂದ ಓಲ್ಡ್ ಏಜರ್ಸ್ ತನಕ ಎಲ್ಲರೂ ಕೂಡ ನನಗೆ ಎಲ್ಲ ಜ್ಞಾನ ಇದೆ, ನಾನೇ ದೊಡ್ಡವನು, ನಾನು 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 ಅನ್ನುವುದೇ ಬ್ರಹ್ಮಾಂಡದಷ್ಟು ಬೆಳೆದೋಗಿದೆ. ಆದರೆ ಎಂತಹ ದೊಡ್ಡ ಮನುಷ್ಯರಾದರೂ ಕೂಡ, ಎಷ್ಟೇ ಜ್ಞಾನವಂತರಾದರೂ ಕೂಡ ಬಸವಣ್ಣರು ಹೇಳ್ತಿದ್ದಾರೆ, ಎನಗಿನ್ನ ಕಿರಿಯರಿಲ್ಲ. ನಾವು ಯಾವಾಗ ಎಲ್ಲರಿಗಿನ್ನ ನಾವು ಕಿರಿಯವರು, ನಾವು ಇನ್ನೂ ತುಂಬ ತಿಳ್ಕೊಳ್ಳೋದಿದೆ ಅಂತ ಪ್ರತಿ ದಿವಸ ಅನ್ಕೋತೀವೋ, ನಾವು ಬೆಟ್ಟದಷ್ಟನ್ನು ಕಲಿತೀವಿ. ನಮಗೆಲ್ಲ ಗೊತ್ತಿದೆ ಅಂತ ಯಾವಾಗ ಹೋಗ್ತೀವೋ ನಾವು ಏನೂ ಕಲಿಯೋದಕ್ಕಾಗೋದಿಲ್ಲ. ನೋಡಿ, ಇದು ಎಂತಹ ನೀತಿ ತಿಳಿಸುವಂತಹ ಒಂದು ವಚನ ಅಂತೇಳಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನೋಡಿ, ಹೇಳ್ತಾರೆ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದರೆ ನಿಜವಾದ ಭಕ್ತಿ, ಶಿವಭಕ್ತಿ ಯಾರಲ್ಲಿರ್ತದೋ ಅವ್ರಿಗಿನ್ನ ದೊಡ್ಡವರು ಇನ್ಯಾರು ಇಲ್ಲ ಅಂತ. ಡಾಂಬಿಕ ಭಕ್ತಿ ಇರೋರಿಗೆ, ಡಾಂಬಿಕ ಭಕ್ತಿ ಇರುವಂತಹ ಮೂರ್ಖರು ಕಿರಿಯರು ಇನ್ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಹೇಳ್ತಾ ಇರೋದು ಬಸವಣ್ಣರು ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ. ಯಾರು ನಿಜವಾದ ಶಿವಭಕ್ತಿ ಇರ್ತದೋ, ದೇವರಲ್ಲಿ, ಮಹಾಪಂಚಗಳಲ್ಲಿ, ಪಂಚಭೂತಗಳಲ್ಲಿ ಭಕ್ತಿ ಗೌರವ ಇರ್ತದೋ ಅವರಿಗಿನ್ನ ದೊಡ್ಡವರು ಇನ್ಯಾರು ಇಲ್ಲ ಅಂತ. ಈ ಮಾತಿಗೆ ಅಂದ್ರೆ ನನಗಿನ್ನ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ನಾನು ಏನು ಹೇಳ್ತಾ ಇದ್ದೀನೋ, ಇದಕ್ಕೆ ನಿಮ್ಮ ಪಾದ ಸಾಕ್ಷಿ ಅಂತ ಹೇಳ್ತಾನೆ. ಯಾವುದನ್ನ? ನಾವು ಏನಾದರೂ ಯಾರ ಮೇಲಾದರೂ ಹಾಣೆ ಇಡಬೇಕು ಅಂದ್ರೆ ನಿನ್ನ ಹಾಣೆ ಅಂತ ಅವ್ರ ಮೇಲೆ ಇಟ್ಬಿಡ್ತೀವಿ, ಏನಾದರೂ ತೊಂದರೆ ಆದರೆ ಅವ್ರಿಗಾಗ್ಲಿ ಅಂತೇಳಿ. ಆದರೆ ಇಲ್ಲಿ ಬಸವಣ್ಣನವರು ನಿಮ್ಮ ಪಾದ ಸಾಕ್ಷಿ ಎನಗೆ ಎನ್ನ ಮನವೇ ಸಾಕ್ಷಿ. ನೋಡಿ, ಇದು ಎಂತಹ ಅದ್ಭುತವಾದ ಮಾತು ಅಂತ ಹೇಳಿ. ಎನಗೆ ಎನ್ನ ಮನವೇ ಸಾಕ್ಷಿ ಅಂದರೆ ನಮ್ಮಲ್ಲಿ ಈ ಅಂತಃಕರಣ ಅಂತ ಇದೆಯಲ್ಲ, ನಮ್ಮ ಮನಸ್ಸಾಕ್ಷಿ ಅಂತೇಳಿ, ನಾವು ಯಾವುದೇ ಸುಳ್ಳು, ಮೋಸ, ದಗ, ವಂಚನೆ, ಅತ್ಯಾಚಾರ, ಅನಾಚಾರ ಇಂತಹದ್ದು ಯಾವುದೇ ಕೆಟ್ಟ ಕೆಲಸಗಳನ್ನು, ಪಾಪದ ಕೆಲಸ ಮಾಡಿದ್ರೂ ನಮ್ಮ ಮನಸ್ಸಾಕ್ಷಿ ಅನ್ನೋದಿರ್ತದಲ್ಲ, ಈ ಮನಸ್ಸಾಕ್ಷಿ ಹೇಳ್ತಾ ಇರ್ತದೆ, ನೀನು ಕೋರ್ಟಿಗೆ ಸುಳ್ಳು ಹೇಳಿರ್ಬೋದು, ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿ ಮಾಡಿರ್ಬೋದು, ಲಾಯರ್ ನಿನ್ನ ಕಡೆ ದುಡ್ಡಿನ ಹಣದ ಆಸೆಗೋಸ್ಕರ ಸುಳ್ಳು ಹೇಳಿರ್ಬೋದು, ಅದನ್ನು ಸರಿಯಾಗಿ ವಿಮರ್ಶೆ ಮಾಡದೆ ನಿನಗೆ ಜಸ್ಟಿಸ್ ಕೊಟ್ಟಿರ್ಬೋದು ಜಡ್ಜು, ಆದರೆ ಹಣ ಕೊಟ್ಟು ನೀನು ಸಾಕ್ಷಿ ಹೇಳಿಸಿರ್ಬಹುದು, ಅಥವಾ ಜನ ನೋಡಿಲ್ಲ ಅಂತೇಳಿ ನೀನು ಸುಳ್ಳು ಹೇಳ್ತಿರ್ಬೋದು, ಮೋಸ ಮಾಡ್ತಿರಬಹುದು. ಆದರೆ ನಿನ್ನ ಮನಸ್ಸಿನ ಒಳಗಡೆ ಈ ಮಹಾಪಂಚಭೂತಗಳಿದೆಯಲ್ಲ, ಸೊ ಶಿವಸ್ವರೂಪ, ಅದಕ್ಕೆ ನೀನು ಸುಳ್ಳನ್ನು ಹೇಳೋದಕ್ಕಾಗೋದಿಲ್ಲ. ನಿನಗೆ ಗೊತ್ತಿರ್ತದೆ, ನಾನೇ ಇದನ್ನು ಮಾಡಿದ್ದು, ಈ ಕೊಲೆ ಮಾಡಿದ್ದು ನಾನೇ, ಈ ಮೋಸ ಮಾಡಿದ್ದು ನಾನೇ ಅನ್ನೋದು ನಿನಗೆ ಗೊತ್ತಾಗ್ತದೆ. ಬಟ್ ನೀನು ಯಾರಿಗೆ ಕಣ್ಣಿಗೆ ಮಣ್ಣೆರ್ಚಿದ್ರು ಸೊ ನಿನಗೆ ನೀನು ಮಣ್ಣೆರ್ಚ್ಕೊಳ್ಳೋಕ್ಕಾಗೋದಿಲ್ಲ, ಅಂದರೆ ನಿನ್ನ ಆತ್ಮಕ್ಕೆ ನೀನು ಸುಳ್ಳು ಹೇಳೋದಕ್ಕಾಗೋದಿಲ್ಲ ಅನ್ನೋದನ್ನು ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣನವರು ಆ ಶಿವನಲ್ಲಿ ಹೇಳ್ತಿದ್ದಾರೆ. ಎನಗಿನ್ನ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನಗೆ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮದೇವ ಅನ್ನುವಂತಹ ಈ ವಚನವನ್ನು ಬಸವಣ್ಣನವರು ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಮಕ್ಕಳುಗಳಿಗೆ ಈ ಥರದನ್ನು ಕಲಿಸ್ಬೇಕು. ಮಕ್ಕಳು ಯಾವುದೇ ಕಾರಣಕ್ಕೂ ಈ ಸೊಸೈಟಿ ಹಾಳಾಗೋದಿಲ್ಲ. ಸೊ ಇಂತಹವೆಲ್ಲ ಮುಚ್ಚಿಟ್ಟು ಬೇಡದ ವಿಚಾರಗಳನ್ನು ಇಂಗ್ಲೀಷ್ ಅಂತೇಳಿ ಅದನ್ನು ವೆಸ್ಟರ್ನ್ ಕಲ್ಚರ್ನ ತಂದಿಟ್ಟು ಮಕ್ಕಳುಗಳು ಇಂತಹ ಸಂಸ್ಕಾರಗಳನ್ನು ಮರೆತುಬಿಟ್ಟಿದ್ದಾರೆ ಅಂತ ಹೇಳ್ತಾ, ಸೊ ಇಂತಹ ವಚನಗಳನ್ನು ಅವರ ಅನುಭವದಲ್ಲಿ ಹೇಳಿರೋದು, ಇಂತಹದನ್ನು ನೀವು ಎಲ್ಲ ಫಾಲೋ ಮಾಡಿ ನಿಮ್ಮ ಮಕ್ಕಳಿಗೂ ಕೂಡ ಕಲಿಸಿ. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ ಫಿಸಿಯೋಥೆರಪಿಸ್ಟ್. ನಾವು ಅಷ್ಟೇ ಧರ್ಮವನ್ನು ಪಾಲನೆ ಮಾಡ್ತಿದ್ದೀವಿ. ಯಾರು ಜನ ಯಾರು ಏನೇ ಅಂದ್ಕೊಂಡ್ರು, ಸೊ ನನ್ನ ಅಂತಃಕರಣ, ನನ್ನ ಮನಸ್ಸಾಕ್ಷಿಗೆ ನಾನು ಮಾಡುವಂತಹ ಕೆಲಸಗಳು ಸರಿ ಇದೆ ಅನ್ನುವ ಹಾಗೇನೆ ಮಾಡೋದು. ಸೊ ಹಾಗಾಗಿ ನೀವು ಕೂಡ ಇದನ್ನು ಫಾಲೋ ಮಾಡಿ. ಸರ್ವಜನೋ ಸುಖಿನೋ ಭವತು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.